ಕಾರ್ಮಿಕರ ಭೋಗಸ್ ಕಾರ್ಡ್ ರದ್ದಾಗಬೇಕು, ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕಟ್ಟಡ ಕಾರ್ಮಿಕರ ಟೂಲ್ ಕಿಟ್ ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಿಟ್ಗಳನ್ನು ವಿತರಿಸಿ ಮಾತನಾಡಿದ ಶಾಸಕ ಅಶೋಕ್ ಪಟ್ಟಣ್, ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿಯಿಂದ ಸೌಲಭ್ಯ ಸಿಗಬೇಕು. ಪ್ರಾಮಾಣಿಕವಾಗಿ ನಿಜವಾಗಿಯೂ ಕಟ್ಟಡ ನಿರ್ಮಾಣದಲ್ಲಿ ತೊಡಗಿರುವ ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದಿಂದ ಯೋಜನೆಗಳು ಲಭ್ಯವಾಗಬೇಕು. ಆದ್ದರಿಂದ ಬೋಗಸ್ ಕಾರ್ಡ್ಗಳು ರದ್ದಾಗಬೇಕು ಎಂದು ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದರು. ಬೇರೆಯವರಿಗೆ ನೆರಳನ್ನ ಮಾಡಿಕೊಡುವ, ಅಂದರೆ ಕಟ್ಟಡ ನಿರ್ಮಾಣದಲ್ಲಿ ತೊಡಗಿರುವ ನಿಜವಾದ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿಯಿಂದ ಸಿಗುವ ಸೌಲಭ್ಯಗಳು ತ್ವರಿತವಾಗಿ ಸಿಗುವ ನಿಟ್ಟಿನಲ್ಲಿ ಇಲಾಖೆಯವರು ಕ್ರಮ ವಹಿಸಬೇಕೆಂದು ಕಾರ್ಮಿಕ ಮುಖಂಡ ಜಿಎಂ ಜೈನೇಖಾನ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರರಾದ ಪ್ರಕಾಶ್ ಹೊಳೆಪ್ಪಗೋಳ್, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಸವರಾಜ್ ಐನಾಪುರ್, ಕಾರ್ಮಿಕ ಮುಖಂಡರಾದ ಪ್ರಶಾಂತ್ ಕಲಾದ್ಗಿ, ಗಣೇಶ್ ದೊಡಮನಿ ಮತ್ತು ರಮೇಶ್ ಬಂಡಿವಡ್ಡರ್ ಮುಂತಾದವರು ಉಪಸ್ಥಿತರಿದ್ದರು.
ಜನತಾ ದಳ ಸರ್ಕಾರ ಇದ್ದಾಗ ಇಕ್ಬಾಲ್ ಅನ್ಸಾರಿ ಅವರು ಏನು ಕಾರ್ಮಿಕ ಮಂತ್ರಿ ಇದ್ರು. ಆವಾಗ ಒಂದು ಕಾಯ್ದೆಯಲ್ಲಿ ಎರಡ್ ಸಾವಿರದ ಆರರಿಂದ ಇಲ್ಲಿ ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ಒಂದು ಕಲ್ಯಾಣ ಮಂಡಳಿ ರಚನೆ ಆಯಿತು. ಆವಾಗಿಂದ ಇಲ್ಲಿಯವರೆಗೆ ಕರ್ನಾಟಕ ರಾಜ್ಯದಲ್ಲಿ ಈ ಗೌಂಡಿ ಕೆಲಸ ಮಾಡೋರು, ಕಲ್ಲು ಒಡೆಯವರು, ಬಡಿಗೆ ಕೆಲಸ ಮಾಡೋರು, ಸೆಂಟ್ರಿಂಗು, ಪೇಂಟರು, ಪ್ಲಂಬರು, ಇಲೆಕ್ಟ್ರಿಷಿಯನು, ವೆಲ್ಡರು, ಇವರೆಲ್ಲರೂ ಕಟ್ಟಡ ಕಾರ್ಮಿಕರು. ಇವರೆಲ್ಲರೂ ಅಂದ್ರೆ ಮನೆಗೆ ತಯಾರಾಗಬೇಕಾದ್ರೆ ಇವರೆಲ್ಲರೂ ಸಂಬಂಧ ಬೀಳ್ತಾರೆ. ಇವರೆಲ್ಲರಿಗೂ ಅವ್ರು ಮಾಡುವಂತ ಕೆಲಸಕ್ಕೆ ಸಾಧನಗಳನ್ನು ಕೊಡಬೇಕನ್ನುವಂತ ನಿಟ್ಟಿನಲ್ಲಿ ಸರ್ಕಾರಗಳು, ಇವತ್ತು ಈಗಿನ ಸರ್ಕಾರ ವೆಲ್ಡರ್ಗಳಿಗೆ, ಪ್ಲಂಬರ್ಗಳಿಗೆ, ಎಲೆಕ್ಟ್ರಿಷಿಯನ್ಗಳಿಗೆ ಮತ್ತು ಗೌಂಡಿಗಳಿಗೆ ವಿತರಣೆ ಕಿಟ್ಗಳನ್ನು ವಿತರಣೆ ಮಾಡ್ಬೇಕಂತ ಹೇಳಿ ಒಂದು ಕಿಟ್ಗಳನ್ನ ಇಲ್ಲಿ ಕೊಟ್ಟು ಕಳಿಸೈತಿ. ಅದರ ಭಾಗವಾಗಿ ಇವತ್ತು ಏನು ಸಭೆ ಕರೆದೀವಿ. ಈ ಸಭೆಗೆ ಆಗಮಿಸಿದ.
ನನಗೆ ನಿಮ್ಗೆ ಏನೇನು ಸೌಲಭ್ಯಗಳು ಕೊಡಬೇಕು ಸರ್ಕಾರ ವತಿಯಿಂದ ಕೊಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ರಮೇಶ್ ಬಂಡಿ ಅವರು ಹೇಳ್ದಂಗೆ ಯಾರು ಬಂದು ಸುಮ್ಮನೆ ನಾನು ಕಾರ್ಮಿಕ ಅಂತ ರಿಜಿಸ್ಟರ್ ಮಾಡಿದ್ವಿ, ಬಹಳ ಜನ ಮಾಡಿದ್ರೆ ಅಂತ ನಂಗೆ ಆಗ್ಲೇ ದೂರುಗಳು ಬಂದಿದೆ. ಅದನ್ನೆಲ್ಲ ಕೂಲಂಕುಷ ಮರುಪರಿಶೀಲನೆ ಮಾಡಿ ಕಿತ್ತು ತೆಗೆದಾಕ್ಬಿಡ್ಬೇಕು ಅವ್ರಿಗೆಲ್ಲ. ಯಾವ ಪ್ರಾಮಾಣಿಕವಾಗಿ ಮೊದಲನೇ ಕೆಲಸ ಮಾಡ್ಕೊಂಡಿದ್ರೆ ಅವ್ರಿಗೆ ಕಿತ್ಕೊಡಿ, ಎಲ್ಲ ಸೌಲಭ್ಯಗಳು ಅವ್ರು ಕೊಡಿ. ಯಾವಾಗ ನಮ್ಗೆ ಅನುಕೂಲ ಮಾಡಿದ್ರು ಅನುಕೂಲ ಆಗುತ್ತೆ. ಇಲ್ಲ ಸುಮ್ಮನೆ ನಿಮ್ಗೆ ನಿಮ್ಮ ಮನೆ ಕೆಲಸ ಮಾಡೋರು, ನಮ್ಮ ಮನೆ ಕೆಲಸ ಮಾಡೋರು, ಅವ್ರ ಮನೆ ಕೆಲಸ ಮಾಡೋದು ಪ್ರಯೋಜನ ಆಗಲ್ಲ. ಪ್ರಾಮಾಣಿಕವಾಗಿ ನೀವೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಜೈನಕಾಂತ್ ಚಲೋತೆ ಮಾಡಿ ಯಾರು ಡೂಪ್ಲಿಕೇಟ್ ತೊಗೊಂಡ್ರು ಅವ್ರನ್ನ ಕ್ಯಾನ್ಸಲ್ ಮಾಡಿ ನಾವು ಕೂಲಂಕುಷ ಒಂದು ಚರ್ಚೆ ಮಾಡೋ ಲಿಸ್ಟ್ ಕೊಡ್ತೀವಿ. ನಮಗೂ ಬಂದು ಪಾಪ ಪ್ರಾಮಾಣಿಕರು ಮೊದಲಿಂದ ಬಂದಿದ್ರೆ ಅವ್ರಿಗೆ ಮಾಡಿ ಕೊಡ್ಬೇಕು ಅಂತ ಹೇಳ್ತೀನಿ. ಆಮೇಲೆ ನಿಮ್ಗೆಲ್ಲ ಈಗ ಕಾರ್ಮಿಕ ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ, ಟೂಲ್ ಕಿಟ್ಟು, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಸಹಾಯ, ಅಪಘಾತ ಪರಿಹಾರ ಬೇಕಾದಷ್ಟು ನಮ್ಮ ಕಾರ್ಯಕ ಕಾರ್ಮಿಕ ಇಲಾಖೆಯಿಂದ ನಿಮ್ಗೆಲ್ಲ ಕೊಡ್ತಾರೆ. ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ನೀವು ಸರ್ಕಾರದವ್ರು ನೀವೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿ ಎಲ್ಲ ಸೌಲಭ್ಯಗಳು ಕೊಡ್ತಾರೆ, ಕೊಟ್ಟಿದ್ದಾರೆ. ಅದರಿಂದ ದಯವಿಟ್ಟು ಅದನ್ನೆಲ್ಲ ದುರುಪಯೋಗ ನೋಡ್ಕೊಂಡು ನೀವೆಲ್ಲ ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ನಿಮ್ಮ ಸಮುದಾಯನ, ನಿಮ್ಮ ಯಾರ ಕಾರ್ಮಿಕ ಒಂದು ನಿಮ್ಮ ಕುಟುಂಬ ಇದೆ ಅವ್ರಿಗೆಲ್ಲ ಸಹಾಯ ಮಾಡೋದು ನೀವು ಕೂಡ ಕೆಲಸ ಮಾಡಿ ತಾಲೂಕಿಗೆ ಒಳ್ಳೆಯ ಹೆಸರು ತರಲಿ ಅಂತೇಳಿ ಎರಡು ಮಾತು ಮುಗಿಸಿ ನಮಸ್ಕಾರ.